ಮಾಧ್ಯಮದ ಹಾಗೂ ಮೀಡಿಯಾದ ಎಲ್ಲ ಸಹೋದರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸಿ, ಇವತ್ತಿನ ಈ ಪತ್ರಿಕಾಗೋಷ್ಠಿ ಎದಕ್ಕೆ ಕರೆದೀನಿ ಅಂದರೆ, ಮೊನ್ನೆ ನಡೆದಂಥ ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಉಪಚುನಾವಣೆಯ ಒಂದು ಏನು ನಮ್ಮ ಪಕ್ಷದ ಭಾಜಪ ಪಕ್ಷದ ಸೋಲಿಗೆ ಏನು ಕಾರಣ ಆಗೈತಿ, ಯಾವ ರೀತಿ ಪಕ್ಷದ ಒಂದು ಹಿನ್ನಡೆಗೆ ಕಾರಣ ಆಯ್ತು ಅನ್ನೋದನ್ನು ನಾನು ಇಲ್ಲಿ ತಮ್ಮಲ್ಲಿ ತಮ್ಮ ಮೂಲಕ ನಮ್ಮ ರಾಜ್ಯ ನಾಯಕರಿಗೆ ತಿಳಿಪಡಿಸೋಕೆ ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೀನಿ. ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಮತಕ್ಷೇತ್ರದ ಉಪಚುನಾವಣೆ ನಡೀತು. ಅದು ಹೀನಾಯವಾಗಿ ಸೋಲಕ್ಕೆ ಕಾರಣ ಬಹಳ ಒಂದು ನಮ್ಮ ನಾಯಕರ ಒಂದು ನಡವಳಿಕೆನೇ. ನಾಯಕರಂದ್ರೆ ಸಂಸದರಾಗಿರುವಂಥ, ಹಾವೇರಿ ಸಂಸದರಾಗಿರುವಂಥ, ಹಾಲಿ ಸಂಸದರಾಗಿರುವಂಥ ಹಾಗೂ ಮಾಜಿ ಮುಖ್ಯಮಂತ್ರಿ ಆಗಿರುವಂಥ ಬೊಮ್ಮಾಯಿಯವರ ಒಂದು ಏನು ಏಕ ಚಕ್ರಾಧಿಪತ್ಯದ ನಡವಳಿಕೆ ಏನೈತಲ್ಲ, ಅದು ಮುಖ್ಯ ಕಾರಣ ಆಗೈತಿ. ಅದಕ್ಕೆ ಅವರು ಸೋಲಾಗೈತಿ. ಆದರೆ ಸಾಮಾನ್ಯ ಕಾರ್ಯಕರ್ತರು ಹಾಗೂ ಯಾವುದೇ ಮುಖಂಡರ, ತಾಲೂಕಿನಲ್ಲಿರುವಂಥ ಯಾವುದೇ ಮುಖಂಡರ ಅದಕ್ಕೆ ಹೊಣೆಗಾರರು ಅಲ್ಲ. ಅವರು ಏನು ಮಾಡತ್ತಾರಂದ್ರೆ ಆ ಹೊಣೆಗಾರಿಕೆನ ಮತ್ತೊಬ್ಬರ ಮೇಲೆ, ಕಾರ್ಯಕರ್ತರ ಮೇಲೆ ಹಾಕಿ ತಾವು ಅದರಿಂದ ಜಾರ್ಕೊಳಕತ್ತಾರ. ಆ ದೃಷ್ಟಿಯಿಂದ ತಮ್ಮ ಮೂಲಕ ಎಲ್ಲ ವಿಷಯಗಳನ್ನು ತೆರೆದಿಟ್ಟು ರಾಜ್ಯ ಹಾಗೂ ರಾಷ್ಟ್ರ ನಾಯಕರ ಸಮ್ಮುಖಕ್ಕೆ ನಾವು ಈ ಎಲ್ಲ ವಿಷಯಗಳನ್ನು ಮುಟ್ಟಿಸ್ಲಿಕ್ಕೆ ನಾವು ಇವತ್ತು ಅಣಿಯಾಗಿದ್ದೀವಿ. ಆ ದಿಶೆ ಒಳಗೆ ಏನಂದ್ರೆ ಸೋಲಿಗೆ ಕಾರಣಗಳ ಸಾವಿರಾರು ಇರ್ತಾವೆ. ಯಾವುದೇ ವ್ಯಕ್ತಿ, ಯಾವುದೇ ಮುಖಂಡರಿಗೆ ಒಬ್ಬರೇ ಅದಕ್ಕೆ ಸೀಮಿತರಾಗಿರೋದಿಲ್ಲ. ಪಕ್ಷದ ಒಂದು ಸಂಘಟನಾತ್ಮಕ ಏನು ವಿಚಾರಗಳಿರ್ತಾವೆ, ಸಂಘಟನೆ ಕೊರತೆ ಏನಿರ್ತೈತಿ ಅದು ಕಾರಣ ಆಗಿರ್ತೈತಿ. ಅಲ್ಲಿ ಕ್ಷೇತ್ರದ ಅಭ್ಯರ್ಥಿನೂ ಕಾರಣ ಆಗಿರ್ತಾನೆ, ಅಭ್ಯರ್ಥಿಯ ನಡವಳಿಕೆ ಕಾರಣ ಆಗಿರ್ತೈತಿ. ಹಾಗೂ ಕ್ಷೇತ್ರದಲ್ಲಿ ನಾ ಏನು ನಾಯಕರಿರ್ತಾರ, ಆಮೇಲೆ ರಾಷ್ಟ್ರೀಯ ನಾಯಕರು ಏನು ಬಂದು ಅವರು ಪ್ರಚಾರ ಯಾವ ರೀತಿ ಮಾಡ್ತಾರೆ, ಆ ಪ್ರಚಾರದ ಸಾಧಕ ಬಾಧಕ ಏನು ಒಂದು ಅವರ ಭಾಷಣಗಳಿರ್ತಾವಲ್ಲ, ಅದರಿಂದ ಆ ಇದಕ್ಕೆ ಚುನಾವಣೆಗೆ ಉಪಯೋಗನೋ ಏನು ಅದರಿಂದ ಅನುಪಯುಕ್ತನೋ ಕೆಲವೊಂದು ವಿಷಯಗಳನ್ನು ನಾಯಕರೆಲ್ಲ ಮಾತಾಡಿರ್ತಾರೆ. ಅಂಥ ಬೆಳವಣಿಗೆಗಳು ನಡೆದು ನಮ್ಮ ಕ್ಷೇತ್ರ ಇವತ್ತು ಬಿ ಜೆ ಪಿಯನ್ನು ಕ್ಷೇತ್ರವನ್ನು ಕಳ್ಕೊಂಡೈತಿ.
ಈಗ ಸರ್, ದುಂಡಿಗೌಡರನ್ನ ಮತ್ತು ನಿಮ್ಮನ್ನ
ಈಗ ಪೂರ್ತಿ ಕಂಪ್ಲೀಟ್ ನಾನು ಮುಗಿಸ್ತೇನೆ, ಆಮೇಲೆ ನಿಮಗೆಲ್ಲ ಪ್ರಶ್ನೆ ಮಾಡ್ತೀನಿ. ನಮ್ಮ ಈ ಏನು ಅಭ್ಯರ್ಥಿಗಳದಾರಲ್ಲ, ಅವ್ರ ಮ್ಯಾಗ ಬಿಟ್ಕಾಯಿನ್ ಹಗರಣದ ಒಂದು ಕೇಸಿತ್ತು, ಅದು ಕ್ಷೇತ್ರದೊಳಗೆ ಓಡಾಡಕತ್ತು. ಆಮೇಲೆ ಅವರ ಮಾತುಗಳು ದುರಹಂಕಾರದಿಂದ ಕೂಡಿರುವಂಥ ಮಾತುಗಳು ಅಭ್ಯರ್ಥಿಗಳು. ಆಮೇಲೆ ಏನು ವಕ್ಫ್ ಬೋರ್ಡಿನ ವಿಚಾರವಾಗಿ ನಮ್ಮ ಕ್ಷೇತ್ರ ಯಾವುದೇ ಥರನಾದ ಅದಕ್ಕೆ ರೆಸ್ಪಾನ್ಸ್ ಸಿಗಲಿಲ್ಲ. ವಕ್ಫ್ ಬೋರ್ಡ್ ಬಿ ಜೆ ಪಿಗೆ ಪ್ಲಸ್ ಆಗಲಿಲ್ಲ, ಕಾಂಗ್ರೆಸ್ಸಿಗೆ ಪ್ಲಸ್ ಆಯ್ತು. ಕಾರಣ ಇಷ್ಟ, ಮಾಜಿ ಮುಖ್ಯಮಂತ್ರಿಗಳು ವಕ್ಫ್ ಬೋರ್ಡ್ ಪರವಾಗಿ ಮಾತಾಡಿದಂಥ ವಿಡಿಯೋ ಹರಿದಾಡಿ, ಕ್ಷೇತ್ರ ತುಂಬ ಹರಿದಾಡಿ ಆ ಬಿ ಜೆ ಪಿ ಸರ್ವನಾಶ ಆಗಕ್ಕೆ ಅವರ ಮೂಲ ಕಾರಣರಾದರು ನಮ್ಮ ಕ್ಷೇತ್ರದೊಳಗೆ. ಆಮೇಲೆ ಚುನಾವಣಾ ಪೂರ್ವಭಾವಿ ಸಿದ್ಧತೆ ಇರಲಿಲ್ಲ ನಮ್ಮ ಕ್ಷೇತ್ರದಲ್ಲಿ. ಕಾರಣ ಇಷ್ಟ, ನಾನು ಗೆಲ್ತೇನೆ ಅನ್ನೋ ದುರಹಂಕಾರ ನಮ್ಮ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವ್ರ ಹತ್ರ ಇತ್ತು. ಆ ಒಂದು ಏನು ತಮ್ಮ ಮಗನಿಗೆ ನಾನು ಟಿಕೆಟ್ ಕೊಡಲಾರ್ದೆ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತೇನೆ, ನಮ್ಮ ಮಗ ನಿಲ್ಲಲ್ಲ ಅಂತ ಸುಳ್ಳು ಹೇಳ್ತಾ ಬಂದು ಕೊನೆಗೆ ಗಳಿಗೆಯಲ್ಲಿ ತಮ್ಮ ಮಗನ ಪುತ್ರ ವ್ಯಾಮೋಹ ಧೃತರಾಷ್ಟ್ರನಂಥ ಪ್ರೀತಿಗೇನು ಒಳಗಾಗಿ ತಮ್ಮ ಮಗನನ್ನು ನಿಲ್ಲಿಸಿದ್ರಲ್ಲ, ಅದು ದೊಡ್ಡ ಒಂದು ಹೊಡೆತ ಕೊಡ್ತು. ಜನರ ತಲೆಯಾಗ ಏನು ಬಂತು ಅಂದರೆ, ಇವರೆಲ್ಲ ಯೋಗ್ಯರಲ್ಲ, ಈ ಕ್ಷೇತ್ರಕ್ಕೆ ಯೋಗ್ಯರಲ್ಲ ಅಂತ ಒಂದು ಲಕ್ಷ ಐದುನೂರ ಚಿಲ್ಲರ ಮತದಾರರು ಇವ್ರನ್ನ ತಿರಸ್ಕಾರ ಮಾಡಿದರು. ಯಾವ ಕಾರ್ಯಕರ್ತ, ಯಾವ ಬಿ ಜೆ ಪಿ ಮುಖಂಡನೂ ಇವ್ರನ್ನ ತಿರಸ್ಕಾರ ಮಾಡಿಲ್ಲ, ಕ್ಷೇತ್ರದ ಜನತೆ ತಿರಸ್ಕಾರ ಮಾಡೈತಿ ಇವ್ರನ್ನ. ಒಂದು ಲಕ್ಷ ಐದುನೂರ ಚಿಲ್ಲರ ಜನ ಮತದಾರರು ಇವ್ರನ್ನ ತಿರಸ್ಕೃತವಾಗ್ಯಾರ, ಮಾಡ್ಯಾರ. ಆಮೇಲೆ ಎರಡು ಸಾವಿರದ ಏನು ಇಪ್ಪತ್ತೆಂಟರ ಚುನಾವಣೆಯೊಳಗೆ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡಲಿರೂ ಸಹ ಬೊಮ್ಮಾಯರ ಮಗ್ಗ ಪಕ್ಷೇತರವಾಗಿ ನಿಂತವರು ಸ್ಪರ್ಧೆ ಮಾಡ್ತಾರ ಅಂತ ಬೊಮ್ಮಾಯರವ್ರ ಮುಂದೆ ಹೇಳಿದ್ರಂತ. ಅವ್ರು ನಮ್ಮ ಕ್ಷೇತ್ರದ ಜನ ಮುಂದೆ ಏನೋ ಹೋಟೆಲ್ನ್ಯಾಗ ಕುಂತಾಗ ಮಾತಾಡ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಬೊಮ್ಮಾಯರ ಅಧೀನದಾಗ ಐತೆ ನಮ್ಮ ಪಕ್ಷ, ಆ ಒಂದು ದಿಶೆಯೊಳಗೆ ನಮ್ಮ ಪಕ್ಷ ಹೊಂಟತ್ತೇನೋ ನಮ್ಮ ಜಿಲ್ಲಾದಾಗ, ನಮ್ಮ ಕ್ಷೇತ್ರದಾಗ ಅಂತ ನನ್ನ ಒಂದು ಅಭಿಪ್ರಾಯ. ಪಕ್ಷ ಅಂದಮ್ಯಾಗ ಕೇಡರ್ ಬೇಸ್ ಪಾರ್ಟಿ ಅಂತ ನಮ್ಮ ರಾಜ್ಯ ನಾಯಕರೆಲ್ಲ ಭಾಷಣ ಮಾಡ್ತಾರೆ. ಎಲ್ಲೈತಿ ಕೇಡರ್ ಬೇಸ್ ಪಾರ್ಟಿ? ಕೇವಲ ಒಬ್ಬನಿಗೆ ಸೀಮಿತ ಆಗೈತೆ ಇದು. ಅವ ಬೊಮ್ಮಾಯಿಯವರು ಹೇಳಿದ ತಕ್ಷಣ ಸಸ್ಪೆಂಡ್ ಮಾಡೋದಾಗಲಿ, ಒಳಗೆ ತಗೊಳ್ಳೋದಾಗಲಿ. ಬೊಮ್ಮಾಯರು ಏನು ಮಾಡ್ಯಾರ, ಎರಡು ಸಾವಿರದ ಎಂಟರಿಂದ ನಮ್ಮ ಕ್ಷೇತ್ರಕ್ಕೆ ಬಂದಾರ. ಎರಡು ಎರಡು ಸಾವಿರದ ಎಂಟರಿಂದ ಅವ್ರು ಯಾವ ರೀತಿ ರಾಜಕಾರಣ ಮಾಡಕತ್ತಾರ ನನಗೆಲ್ಲ ಸಂಪೂರ್ಣ ಮಾಹಿತಿ ಐತಿ. ಅವರು ತಾಲೂಕ್ ಪಂಚಾಯತಿ, ಆಮೇಲೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, M L C, M P ಏನು ಚುನಾವಣೆ ಮಾಡಿದರು ಆ ಕ್ಷೇತ್ರದ ಜನಕ್ಕೆ ಗೊತ್ತೈತಿ.
ಏನು ಅಭ್ಯರ್ಥಿಗಳ ಪಕ್ಷದ ಅಭ್ಯರ್ಥಿಗಳಿರ್ತಾರ, ಅವ್ರಿಗೆ ಬೇಕಾದ ವ್ಯಕ್ತಿಗಳು ಪಕ್ಷೇತರ ನಿಂತರೂ ಸಹ, ಆಮೇಲೆ ಇನ್ನೊಂದು ಪಾರ್ಟಿಯಲ್ಲಿ ನಿಂತರೂ ಸಹ ಅವರಿಗೆ ಸಹಾಯ ಮಾಡಿದಂಥ ಉದಾಹರಣೆಗಳು ಸಾಕಷ್ಟು ಅದಾವು. ಈ ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿಗಳು ಸಹಾಯ ಮಾಡಿದ ಸಾಕಷ್ಟು ಉದಾಹರಣೆಗಳದಾವೆ ನಮ್ಮ ಹತ್ರ. ಇಂಥವು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಯಾರಲ್ಲ ಇವರೆಲ್ಲ, ಇವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಗಿತ್ತಲ್ಲ. ಇವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ಮುಖ್ಯಮಂತ್ರಿಗಳನ್ನು, ಮಾಜಿ ಮುಖ್ಯಮಂತ್ರಿಗಳನ್ನು? ನನ್ನ ಕಡೆ ಪ್ರೂಫ್ ಐತಿ. ಆಮೇಲೆ ಮೊನ್ನೆ ನಡೆದ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯೊಳಗೆ ಇವ್ರ ಪಾತ್ರ ಏನೈತಿ, ಧಾರವಾಡ ಲೋಕಸಭಾ ಚುನಾವಣೆಗೆ ಇವ್ರ ಪಾತ್ರ ಏನೈತಿ, ಇವ್ರ ಕೊಡುಗೆ ಏನೈತಿ, ಮಾನ್ಯ ಮುಖ್ಯಮಂತ್ರಿಗಳು ಮಾಜಿ ಮುಖ್ಯಮಂತ್ರಿಗಳ ಕೊಡುಗೆ ಏನೈತಿ? ಕ್ಷೇತ್ರದಾಗ ಒಬ್ಬ ಕಾರ್ಯಕರ್ತನ್ನು ಕರೆದು ಈ ಚುನಾವಣೆ ಮಾಡ್ರಿ ಗೆಲ್ಲಿಸ್ರಿ ಅಂತ ಒಂದು ಮಾತು ಹೇಳಿಲ್ಲ. ಆಮೇಲೆ ಆ ಕ್ಷೇತ್ರದಲ್ಲಿ ಹೆಚ್ಚಿನ ಇವ್ರೇನು ಇವತ್ತು ಇವ್ರು ಹಿಂಬಾಲಕರದಾರ, ಇವ್ರ ಜೊತೆಗೆ ಅದಾರ, ಪಕ್ಷನಿಷ್ಠೆ ಅಂತ ಹೇಳೋರು ಇವ್ರ ಜೊತೆಗೆ ಜೊತೆಗೆ ಅಗ್ಗಲಿಗೆ ಮಗ್ಗಲಿಗೆ ಏನದಾರ ಅವರೆಲ್ಲ ಮೊನ್ನೆ ಲೋಕಸಭೆಯೊಳಗೆ ವಿರೋಧ ಮಾಡ್ಯಾರ. ಲೋಕಸಭೆ ಜೋಶಿಯವರ ಚುನಾವಣೆಯೊಳಗೆ ವಿರೋಧ ಮಾಡ್ಯಾರ, ಅವ್ರನ್ನ ಸೋಲ್ಸಕ್ಕೆ ಪ್ರಯತ್ನ ಮಾಡ್ಯಾರ. ಆ ಸೋಲ್ಸೋದ್ರ ಕಾರಣ ಅದು ದುರ ಅದು ಒಂಥರ ಹೆಂಗಂದ್ರೆ ಅದು ದುರುದ್ದೇಶ ಐತಿ ಅದ್ರೊಳಗೆ. ಏನಂದ್ರೆ ಮಾಜಿ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನನ ಅಲ್ಲಿ ಬಲಪಡಿಸ್ಕೊಳಕ್ಕೆ, ಕೇಂದ್ರದೊಳಗೆ ರಾಷ್ಟ್ರದೊಳಗೆ ಬಲಪಡಿಸ್ಕೊಳಕ್ಕೆ ಅಂಥ ಒಂದು ಹೀನ ಕೃತ್ಯನ ತಮ್ಮ ಹಿಂಬಾಲಕರೊಂದಿಗೆ ಮಾಡ್ಯಾರ. ಇವೆಲ್ಲ ರಾಜ್ಯ ನಾಯಕರಿಗೆ ರಾಷ್ಟ್ರ ನಾಯಕರಿಗೆ ಕಣ್ಣಿಗೆ ಕಾಣೋದಿಲ್ಲ. ದೊಡ್ಡವ್ರು ಮಾಡೋದೆಲ್ಲ ಮುಚ್ಚುಮರೆ ಆಗ್ತೈತಿ ಅಂತಾರಲ್ಲ, ಇದೇ ಒಂದು ಉದಾಹರಣೆ. ಆಮೇಲೆ ನಾವೆಲ್ಲ ನಿಷ್ಠೆಯಿಂದ ನಾವು ಪಕ್ಷಕ್ಕೆ ದುಡ್ದೇವಿ. ನಾವು ಯಾವುದೇ ಪಕ್ಷರಿರಲಿ ಏನರಿರಲಿ ಕಾರ್ಯಕರ್ತರು ನಿಷ್ಠೆಯಿಂದ ಇರ್ತಾರೆ. ಯಾವಾಗಲೂ ಕಾರ್ಯಕರ್ತರು ನಿಷ್ಠೆಯಿಂದನೇ ಇರ್ತಾರೆ. ಇಂಥ ನಾಯಕರು ಮಾತ್ರ ಏನೆಲ್ಲ ಮಾಡಿ ಮುಚ್ಚುಮರೆ ಮಾಡ್ಕೊತಾರೆ ಹೊರತು ಕಾರ್ಯಕರ್ತರು ಎಂದೂ ವಿಚಲಿತರು ಆಗೋದಿಲ್ಲ, ಅವರು ನಿಷ್ಠೆನೂ ಕಳ್ಕೊಳ್ಳೋದಿಲ್ಲ, ನಿಷ್ಠೆಯಿಂದ ಕೆಲಸ ಮಾಡ್ತಿರ್ತಾರೆ. ಆ ಗಮನ ಅವರಿಗೆ ಕಾರ್ಯಕರ್ತರ ಬಗ್ಗೆ ಇಲ್ಲ, ಅವರಿಗೆ ಅದರ ಆಲೋಚನೆಯೂ ಇಲ್ಲ, ಕಾರ್ಯಕರ್ತರ ಆಲೋಚನೆಯೂ ಇಲ್ಲ. ಯಾಕಂದ್ರೆ ನಾನು ಗೆಲ್ತೇನೆ ಅನ್ನೋ ಒಂದು ಅಹಂಭಾವ ನಮ್ಮ ಮಾಜಿ ಮುಖ್ಯಮಂತ್ರಿಗಳ ಹತ್ರ ಐತಿ. ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಅವ್ರು ನಮಗೆ ಪೂರ್ವ ಚುನಾವಣೆ ಪೂರ್ವವಾಗಿ ನಾವು ಟಿಕೆಟ್ ಕೇಳಕ್ಕೆ ಹೋಗಿದ್ವಿ ಅವ್ರ ಹತ್ರ. ನಾನು ಒಬ್ಬ ಆಕಾಂಕ್ಷಿ, ಇನ್ನೊಬ್ಬ ನಮ್ಮ ಶ್ರೀಕಾಂತ್ ಗೌಡರು ಆಕಾಂಕ್ಷಿಗಳು. ನಾವು ಇನ್ನೂ ಒಂದಿಷ್ಟು ಹಿರಿಯರ ಜೊತೆಗೆ ಅವ್ರನ್ನ ಸಂಪರ್ಕ ಮಾಡಿದಾಗ ಅವ್ರು ಹೇಳಿದರು, ಇಲ್ಲ ನನ್ನ ಮಗ ಅಂತೂ ನಿಲ್ಲಲ್ಲ, ವಿಚಾರ ಮಾಡ್ಕೊಂಡು ಉಷ್ಟ್ರು ಕೂಡಿ ಮಾಡೋನು ಅಂತ ಹೇಳಿದರು. ಸರಿ, ಆಮೇಲೆ ಪಕ್ಷ ನಿರ್ಣಯ ತಗೊಂತು, ನನ್ನ ಮಗನ ಮಾಡಂತ ಹೇಳಿದರು. ನನಗೆ ಅವಕಾಶ ಕೊಡಲಿಲ್ಲ ಮಾತಾಡಕ್ಕೆ ಅಂತ ಹೇಳಿದರು. ಅವಕಾಶ ಕೊಡಲಿಲ್ಲ ಮಾತಾಡೋಕೆ, ಅವಕಾಶ ಕೊಡದಂಥ ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿಗೆ ಅವಕಾಶ ಮಾತಾಡೋಕೆ ಅವಕಾಶ ಕೊಡಂಗಿಲ್ಲ ಅವ್ರ ಕ್ಷೇತ್ರದ ಅಭ್ಯರ್ಥಿನ ಮಾಡುವಾಗ ಅಂದ್ರೆ ಇದೆಂಥ ವಿಪರ್ಯಾಸದ ಸಂಗತಿ ಪಕ್ಷದೊಳಗೆ ಅಂತ ನಾನು. ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ಮಾತಾಡೋಕೆ ಅವಕಾಶ ಇಲ್ಲ ಅಂದ್ರೆ ಮತ್ತು ಮುಂದೆ ನಮ್ಮಂಥವ್ರದ್ದು ಏನು ನಡೀತೈತಿ ಈ ಪಾರ್ಟಿ ಒಳಗೆ? ನನ್ನ ಪ್ರಶ್ನೆ ಇದೆ. ಆಮೇಲೆ ಅಭ್ಯರ್ಥಿ ಘೋಷಣೆ ಆದ ತಕ್ಷಣ ನೋಡ್ರಿ, ನಿಮ್ಮ ಮಗನ ಘೋಷಣೆ ಮಾಡಿದರು, ಇದರಿಂದ ತೊಂದರೆ ಆಕತಿ, ಅವ್ರ ಮ್ಯಾಗ ಬಿಟ್ಕಾಯಿನ್ ಹಗರಣದವು, ನಿಮ್ಮ ರೀಸೆಂಟಾಗಿ ವಿಡಿಯೋ ಕ್ಲಿಪ್ಗಳು ಹರಿದಾಡ್ಯಾವು, ಹಾಂ ಲೈಂಗಿಕ ಆರೋಪಗಳನ್ನು ನೀವು ಹೊತ್ತೀರಿ, ಆಮೇಲೆ ಕ್ಷೇತ್ರದ ಜನರ ನಿಮ್ಮನ್ನ ತಿರಸ್ಕಾರದಿಂದ ನೋಡ್ತಾರೆ ಈ ಚುನಾವಣೆಯೊಳಗೆ, ಇದು ನಿಮ್ಮ ನಿರ್ಣಯ ಸೂಕ್ತಲ್ಲ ಅಂತ ನಾವು ಹೇಳಿದ್ರೆ ಅವ್ರ ಮಾತು ಹೆಂಗಿದ್ದು, ನಾನು ಚುನಾವಣೆ ಗೆಲ್ಲೋದು ನನಗೆ ಗೊತ್ತೈತಿ, ಕ್ಷೇತ್ರನ ನಾನು ರಕ್ತ ಸುರ್ಸೇನಿ ಬೆವ್ರು ಸುರ್ಸೇನಿ ಅಂತ ಉತ್ತರ ಕೊಡ್ತಾರೆ ಅವರು. ಎಲ್ಲಿ ಸುರ್ಸ್ಯಾರೋ ಬೆವ್ರನ್ನ, ಎಲ್ಲಿ ರಕ್ತ ಸುರ್ಸ್ಯಾರೋ ಅವ್ರಿಗೆ ಗೊತ್ತದು, ಯಾವ ಇದ್ರಾಗ ಸುರ್ಸ್ಯಾರ ಗೊತ್ತಿಲ್ಲ. ನಮ್ಮ ಕ್ಷೇತ್ರದಾಗಂತೂ ಅವ್ರು ಬೆವರು ರಕ್ತ ಸುರಿದಿಲ್ಲ, ಬೇರೆ ಕಡೆ ಎಲ್ಲರ ರಕ್ತ ಬೆವರು ಸುರಿದಿರ್ಬೇಕು. ಆದರೆ ಇವ್ರ ಮಾತುಗಳು ಹೆಂಗಿರ್ಬೇಕು, ಚುನಾವಣೆ ಒಂದು ಹೊಣೆ ಹೊತ್ತಂಥವ್ರದ್ದು ಮಾತುಗಳು ಹೇಗಿರ್ಬೇಕು ಕಾರ್ಯಕರ್ತರೊಂದಿಗೆ, ಜನರೊಂದಿಗೆ, ಮತದಾರರೊಂದಿಗೆ ಅನ್ನೋದು ಅವರಲ್ಲಿ ಎಳ್ಳಷ್ಟು ಇಲ್ಲ. ಆ ದುರಹಂಕಾರದ ಮಾತೇನದಾವಲ್ಲ ಅದೇ ಇವತ್ತು ಅವರಿಗೆ ಮುಳುವಾಗೈತೆ. ಕ್ಷೇತ್ ಕ್ಷೇತ್ರದ ಅಭಿವೃದ್ಧಿ ನಾನು ಮಾಡೇನಿ, ನನಗೆ ಕ್ಷೇತ್ರದ ಮತದಾರರ ಮತ ಹಾಕೋರು ಕ್ಷೇತ್ರದಾಗ ಅದಾರ, ನೀವಲ್ಲ ಅಂತ ಒಂದು ಮುಂಗಡ ಸಭೆಯೊಳಗೆ ನಮಗೆಲ್ಲ ಕಾರ್ಯಕರ್ತರಿಗೆ ಮತ್ತು ಮುಖಂಡರ ಸಭೆಯೊಳಗೆ ಅವ್ರು ಮಾತಾಡಿದರು. ಆ ಏನು ಕ್ಷೇತ್ರದಾಗ ಜನ ಅದಾರ ಮತ ಹಾಕೋರು ಅಂತ ಹೇಳಿದ್ರಲ್ಲ, ಅದ ಕ್ಷೇತ್ರದ ಜನ ಮತದಾರರ ಇವರಿಗೆ ಸರಿಯಾಗಿ ಇವತ್ತು ಪಾಠ ಕಲಿಸಿದ್ದಾರೆ. ಅದಕ್ಕೆ ನಾವು ಕಾರ್ಯಕರ್ತರು ಮುಖಂಡರಿಗಿಂತ ಏನು ಪಕ್ಷ ನಮ್ಮ ಕ್ಷೇತ್ರದ ಜನತೆ ಮತದಾರರು ಏನು ಪಾಠ ಕಲಿಸಿದ್ರಲ್ಲ, ಆ ಪಾಠ ಇವರು ಎಂದೂ ಮರಿಬಾರ್ದು. ಇವರ ದುರಹಂಕಾರ, ಇವರ ಇದನ್ನ ಅದಕ್ಕೆ ಮೂಲ ಕಾರಣ ಆಗೈತಿ. ಆದರೆ ಇನ್ನೊಬ್ಬರ ಒಂದು ತಲೆ ಮ್ಯಾಗ ತಮ್ಮ ಸೋಲನ್ನು ತಲೆ ಮ್ಯಾಗ ಹಾಕಿ ಇನ್ನೊಬ್ಬರ ತಲೆದಂಡ ಕೊಡುವಂಥ ಇಂಥ ಸಣ್ಣ ಮನಸ್ಸಿನ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಸಣ್ಣ ಮನಸ್ಸಿನ ಆಗಿರೋದ್ರಿಂದ ನಮ್ಮ ರಾಜ್ಯದ ಒಂದು ಬಿ ಜೆ ಪಿ ಇಪ್ಪತ್ತ್ಮೂರರ ಚುನಾವಣೆಯೊಳಗೆ ಪಾರ್ಟಿಗೆ ಬಂದಿದ್ದೀನಿ. ಅದಕ್ಕಿಂತ ಮೊದಲು ಕಾಂಗ್ರೆಸ್ನೊಳಗಿದ್ದೆ. ಇಪ್ಪತ್ತ್ಮೂರರಾಗ ನನಗೆ ಪಾರ್ಟಿಗೆ ಕರ್ಕೊಂಡ್ರು. ಇದ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಜೊತೆ ಮಾತಾಡಿ ಬೆಂಗಳೂರು ಅವರ ಗೃಹ, ಅವರ ಸ್ವಂತ ಗೃಹದಲ್ಲಿ ನನಗೆ ಕರೆಸಿ ಮಾತಾಡಿದರು. ಇಲ್ಲ, ನಿಮ್ಮಂಥವ್ರು ನಮ್ಮ ಪಕ್ಷಕ್ಕೆ ಬೇಕು, ನೀವು ಬರ್ರಿ. ಕಾರಣ ಇಷ್ಟ, ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಾಗ ಏನಾಗಿತ್ತಂದರೆ ನಾಯಕರ ಒಂದು ಸಮಸ್ಯೆಯಿಂದ ನಾನು ಸುಮ್ಮನೆ ಮನೆಯಾಗಿದ್ದೆ, ಬೇಡಪ್ಪ ಇದು ಆರಾಮಾಗಿರೋಣಂತ. ಇವ್ರು ಏನು ಮಾಡಿದರು, ಬರ್ರಿ ನಮ್ಮ ಪಕ್ಷಕ್ಕೆ, ನಾವು ನಿಮಗೆಲ್ಲ ನಮ್ಮ ಪಕ್ಷ ಕೇಡರ್ ಪಾರ್ಟಿ, ಇಲ್ಲಿ ಕಾರ್ಯಕರ್ತರಿಗೆ ಬೆಲೆ ಐತಿ, ಏನೇನೋ ಕತೆ ಹೇಳಿದ್ರು. ಅವೆಲ್ಲ ಕತೆಗಳು ಬೇಡ ಈಗ, ಆ ಕತೆಗಳನ್ನು ಹೇಳೋದ್ರಾಗ ಅರ್ಥನೂ ಇಲ್ಲ. ಆಮೇಲೆ ನನಗೆ ಏನು ಹೇಳಿದ್ರು ಅಂದ್ರೆ, ನೀವು ಏನೇ ಕೇಳಿದರೂ ನಾನು ಅದನ್ನು ಮಾಡೋಕೆ ಸಿದ್ಧದೇನೆ ಅಂತ ಹೇಳಿದರು.
ಎಲೆಕ್ಷನ್ ನೀವು ಬಿಜೆಪಿ ಬಂದಿರಿ?
ಇಲ್ಲ, M L A ಎಲೆಕ್ಷನ್ಗೆ ಬಂದನಿ.
M L A election.
ಎರಡು ಸಾವಿರದ ಇಪ್ಪತ್ತ್ಮೂರರ ಅವರ ಮುಖ್ಯಮಂತ್ರಿ ಆದ ಚುನಾವಣೆಯೊಳಗೆ ಬಂದನಿ.
ಆಯ್ತು,
ಅವತ್ತು ನನಗೆ ಏನು ಹೇಳಿದರು, ಇವತ್ತಿನ ತನೂ ಆ ಪ್ರಕಾರ ಅವ್ರು ಇಲ್ಲೇ ಇಲ್ಲ.
ಸರಿ. ಎಂ ಪಿ ಎಲೆಕ್ಷನ್ನಾಗ ನೀವು ಹೇಳ್ತೀರಿ ಅವ್ರ ಕಾರ್ಯಕರ್ತರು ವಿರೋಧ ಮಾಡಿದ್ರು, ಅವ್ರ ಸಪೋರ್ಟರ್ಸ್ ಜೋಶಿ ಅವರ ಎಂ ಪಿ ಆಗಕ್ಕೆ, ಮತ್ತು ತಾವ್ಯಾಕೆ ಪಾರ್ಟಿ ಗಮನಕ್ಕೆ ತರಲಿಲ್ಲ ಅವಾಗಲೇ?
ಹೌದು ಸರ್, ನಾವೇ ಚುನಾವಣೆ ಮಾಡೇವಿ ನಿಂತ್ಕೊಂಡು. ಅದಕ್ಕೆಲ್ಲ ಆ ಜೋಶಿಯವ್ರನ್ನೂ ಕೇಳ್ರಿ, ನಮ್ಮ ಕ್ಷೇತ್ರದಾಗ ಜನರನ್ನು ಕೇಳ್ರಿ,
ತಡಿ ತಡಿ
ನಾನು ಹೇಳೋದು ಪಾರ್ಟಿ ಹೈಕಮಾಂಡ್ ಗಮನಕ್ಕೆ, ಪಾರ್ಟಿ
ಯಾರ ಗಮನಕ್ಕೆ ತರಬೇಕಾಗಿತ್ತಂದ್ರಿ? ಅದನ್ನು
ಇಲ್ಲ, ಯೋಗ್ಯ ಐತಿ
ರಾಜ್ಯಾಧ್ಯಕ್ಷ
ಕಂಪ್ಲೇಂಟು ಮಾಡೀವಿ ಸರ್, ನಾವು ಹೇಳೀವಿ.
ಸರ್. ಸರ್, ತಾವು ಕೇಳೋದು ಯೋಗ್ಯ ಐತಿ.
ಅಲ್ಲಲ್ಲ,
ಯೋಗ್ಯ
ಅವಾಗ
ಓರಲ್ ಆಗಿ ಹೇಳಿದ್ರು ಅಥವಾ ರೈಟಿಂಗ್ನಾಗ ಕೊಟ್ಟರು?
ಓರಲ್ನಾಗ ಹೇಳಿವ್ ಸರ್.
ಊರಲ್ನಾಗ ಹೇಳೀವಿ ಸರ್, ರೈಟಿಂಗ್ನಾಗ ಕೊಟ್ಟಿಲ್ಲ.
ಯಾವಾಗ ಶ್ರೀಕಾಂತ್ ದುಂಡಿಗೌಡರ ನೇತೃತ್ವದೊಳಗೆ ಕ್ಷೇತ್ರ.
ಒಂದ್ ನಿಮಿಷ, ಒಂದ್ ನಿಮಿಷ ಬರ್ರಿ ಸರ್, ನಾನು ಅವ್ರು ಮುಗಿದ್ ನೀವು ಮಾತಾಡಕತ್ತಾರೆ.
ಒಂದು ನಿಮಿಷ ಹೇಳ್ಬಿಡಿ. ಹಾಂ ಆಯಿತು, ಕೇಳಿ.
ನಾನು ಈಗ ಮುಗಿದ್ಮೇಲೆ ನಿಮಗೆ ಮಾತಾಡ.
ಹಾಂ ಹಾಂ ಎಸ್ ಎಸ್
ನೀವು ಓರಲ್ ಆಗಿ ಕೊಟ್ಟರು ಅಥವಾ ರೈಟಿಂಗ್
ಹೌದು, ಊರಲ್ಲಾಗಿ ಹೇಳೇವಿ, ಎಲ್ಲ ನಾಯಕರಿಗೂ ಹೇಳೇವಿ, ಜೋಶಿಯವ್ರ ಗಮನಕ್ಕೆ ತಂದೇವಿ, ರಾಜ್ಯ ನಾಯಕರಿಗೆ ಹೇಳೇವಿ.
ಯಾರಿಗೆ?
ನೋಡ್ರಿ, ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳದಲ್ಲ ಯಡಿಯೂರಪ್ಪನವ್ರು, ಅವ್ರು ಬಾಜು ಕುತ್ಕೊಂಡು ಹೇಳಿ ಬಂದೇನೆ ಸ್ಟೋರಿನ. ಅವ್ರ ಮಗ್ಗಲಿಗೆ ಹಿಂಗೆ ಕುಂತು ಹೇಳಿ ಬಂದೇನೆ, ನಮ್ಮ ಪರಿಸ್ಥಿತಿ ಹಿಂಗೈತಿ ನಮ್ಮ ಕ್ಷೇತ್ರದ, ಇದನ್ನು ಸರಿಪಡಿಸ್ರಿ ಅಂತ ಹೇಳಿದ್ವಿ ನಾವು.
ಈಗ ಸರ್ ಇನ್ನೊಂದು, ತಾವು ಬಂದಿದ್ದು ಇಪ್ಪತ್ತ್ಮೂರು.
ನಮ್ಮ ಬೇಸರ ನನಗೆ ಅಲ್ಲ, ಇನ್ನೊಂದು ಗೊತ್ತಿರಲಿಲ್ಲ, ನನಗೆ ಟಿಕೆಟ್ ಕೊಟ್ಟಿಲ್ಲ ಅಂತಲ್ಲ ನಾನು ಬೇಸರ. ಇವ್ರು ಏನು ಹೇಳಿದ್ರು ಅಂದ್ರೆ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತಾನೆ ಅಂದ್ರೆ ಸರ, ಯಾರಿಗೆ ಕೊಟ್ಟರು ನಮ್ಗೆ ಖುಷಿ ಐತ್ರಿ.
ನಿಮಗೆ ಅಂತ.
ನನಗಂತ ಎಲ್ಲಿ ಹೇಳಿ ನಾನು ನನಗೆ ನೋಡ್ರಿ, ಕೇಳೋದು ಐವತ್ತೆಂಟು ಜನ ಕೇಳಿದ್ವಿ ಕ್ಷೇತ್ರದಾಗ ಟಿಕೆಟ್ನ. ಐವತ್ತೆಂಟು ಜನ ಕೇಳಿದ್ರಾಗ ನನಗೆ ಕೊಡುವಂತ ನಾವೆಲ್ಲಿ ಕೇಳಿವಿ. ಆದ್ರೆ ಐವತ್ತೆಂಟು ಜನ ಹೊರತುಪಡಿಸಿ ಅವ್ರ ಮಗನಿಗೆ ಕೊಟ್ರಲ್ಲ, ಅದು ಬೇಸರ ಅಷ್ಟೇ ನಮಗೇನು. ಆಮೇಲೆ ಇವರು ಏನಂದ್ರೆ ಕುಟುಂಬ ರಾಜಕಾರಣನ ವಿರೋಧಪಡಿಸುವಂಥ ಪಕ್ಷ ಇದು. ಅದಕ್ಕೆ ನಮಗೆ ಒಂಥರ ವಿಚಿತ್ರ ಅನ್ಸಾತೈತಿ. ಅದಕ್ಕೆ ಆನ್ಸರ್ ಅವ್ರನ್ನ ಮಾಡ್ಬೇಕು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು.
ಈಗ ಹೈಕಮಾಂಡ್ ಅವರೇ.
ಕೇಳೀವಿ, ಜೆ ಪಿ ನಡ್ಡಾ ಅವ್ರನ್ನ ಕೇಳೀವಿ, ಆಮೇಲೆ ಜೋಶಿ ಅವ್ರ ಕಡೆಯಿಂದ ರಿಕ್ವೆಸ್ಟು ಮಾಡ್ಕೊಂಡೀವಿ ನಮಗೆಲ್ಲ ಟೈಮ್ ಕೊಡ್ಸಕ್ಕೆ. ಆಮೇಲೆ ಎಲ್ಲರದು ಟೈಮ್ ತೊಗೊಂಡೀವಿ. ಏನು ಟೈಮಿಗೆ ಸಿಗ್ತೈತಿ ಕಾದು ಅವ್ರ ಮನೆ ಬಾಗಿಲ ಕಾಯ್ತೀವಿ. ಒಂದಿನ ಅಲ್ಲ, ಎಷ್ಟು ದಿನ ಆದರೂ ಅವ್ರ ಮನೆ ಬಾಗಿಲ ಕಾಯ್ದು ಅವ್ರಿಗೆ ಮನದಟ್ಟು ಮಾಡಿಕೊಡೋದು ನಮ್ಮ ಕೆಲಸ. ಮನದಟ್ಟು ಮಾಡೇ ಮಾಡಿ
ಈಗೂ ಇಲ್ಲ, ಮೌಖಿಕವಾಗಿ ಹೇಳ್ತಾರೆ, ಲಿಖಿತವಾಗಿ ಹೇಳ್ತಾರೆ.
ಈ ಸಲ ಲಿಖಿತವಾಗೇ ಕೊಡ್ತೀವಿ. ಮೌಖಿಕ ರಗಡ್ ಸಲ ಹೇಳೇವಿ, ಲಿಖಿತವಾಗಿ ಕೊಟ್ಟು ಅದನ್ನು ಮತ್ತೆ ಪಬ್ಲಿಸಿಟಿನೂ ಮಾಡಿಸ್ತೇವೆ. ಅವರು ಸಮಯ ನಿಗದಿಪಡಿಸಿದ್ರೆ ನಾನು ಹೋಗೇ ಬಿಡ್ತೀವಿ ಸರ್. ನಾಳೆ ಕೊಟ್ಟರು ಅಷ್ಟೇ, ಇನ್ನೊಂದು ವಾರ ಕೊಟ್ಟರು ಅಷ್ಟೇ, ಒಂದು ವಾರದಾಗ ಕೊಡಿಸ್ರಿ ಅಂತ ಕೇಳೇವಿ.
ಯಾರ್ಯಾರು ಹೋಗ್ತೀರಿ ಸರ್? ದುಂಡಿಗೌಡರು ಇರ್ತಾರೋ?
ದುಂಡಿಗೌಡರು, ನಾವು, ನಮ್ಮ ಜೊತೆಗೆ ಏನು ಹಿರಿಯರು ಕಾರ್ಯಕರ್ತರನ್ನ ಎಲ್ಲರೂ ಕರ್ಕೊಂಡು ಹೋಗ್ತೀವಿ. ಸಾಧ್ಯವಾದಷ್ಟು ಎಲ್ಲರೂ ಹೋಗ್ತೀವಿ.
ಅಲ್ಲ, ಈಗ ಟಿಕೆಟ್ ಘೋಷಣೆ ಆದಾಗ ನೀವು ಆಕ್ರೋಶ ವ್ಯಕ್ತಪಡಿಸಿ ನೀವು ಓನ್ಲಿ ತಟಸ್ಥವಾಗಿ ಉಳ್ಕೊಂಡ್ಬಿಟ್ರಿ. ಈಗ ಬಿಜೆಪಿ ಸೋಲ್ಲಿ ಅಂತ ಕಾಯ್ತಾ ಇದ್ರ ಅಂತ?
ಇಲ್ಲ ಸರ್, ಈಗ ನೋಡ್ರಿ, ನಾವು ಬಿ ಜೆ ಪಿ ಕಾರ್ಯಕರ್ತರು ಅಂತ ಒಂದು ಸಲ ಗುರುತು.
ಅಂದ್ರೆ ಎಲೆಕ್ಷನ್ ಅಲ್ಲಿ ಬಿಜೆಪಿ ಪರ ಕೆಲಸ ಮಾಡಿದ್ದೀರಾ?
ಹೌದು, ಅದನ್ನು ಕ್ಷೇತ್ರದಾಗ ಜನರನ್ನ ಕೇಳಿ ನೀವು ತಿಳ್ಕೊಳ್ಳೋಕೆ ನಮ್ದು ಏನೂ ಅಭ್ಯಂತರ ಇಲ್ಲ. ನಾನು ಪ್ರೂಫ್ ಕೊಡ್ತೇನೆ. ನಾನು ಎಲ್ಲ ನನ್ನ ಕರ್ತವ್ಯ ಏನೈತಲ್ಲ, ಸಹಕಾರಿ ರಂಗದ ಎಲ್ಲ ನಾಯಕರನ್ನ, ಸಹಕಾರಿ ಧುರೀಣರ, ಸಹಕಾರಿ ಕ್ಷೇತ್ರದಾಗ ಇರುವಂಥ ಎಲ್ಲ ಎಲ್ಲರನ್ನೂ ಅವ್ರು ಇಂಥವೆಲ್ಲ ಮಾಡ್ಯಾರಂತ ಲಾಯರ್ ಜಗದೀಶ್ ಇವತ್ತು ಬೇಯಾಕತ್ತಾನ. ಆ ದೃಷ್ಟಿಯೊಳಗೆ ನಾವು ಏನಂದ್ರೆ ಅದನ್ನ C B I G B I ತನಿಖೆ ಮಾಡಿಸಿ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಿ, ಅದನ್ನು ವಿಡ್ರಾಲ್ ಮಾಡ್ಕೊಳ್ಳಿ. ಅವ್ರು ಸ್ಟೇ ಏನು ತೊಗೊಂಡ್ರಲ್ಲ ಮಾಜಿ ಮುಖ್ಯಮಂತ್ರಿಗಳು, ಅದನ್ನು ವಿಡ್ರಾಲ್ ಮಾಡ್ಕೊಳ್ಳಿ, ಅದನ್ನು ತನಿಖೆಗೆ ಎದುರಿಸಲಿ. ಅಷ್ಟು ಪ್ರಾಮಾಣಿಕರಿದ್ರೆ, ಪ್ರಾಮಾಣಿಕತೆ ತೋರಿಸೋರು ಇಂಥವೆಲ್ಲ ಮಾಡಬೇಕು. ಅದಕ್ಕೆ ಸಂಬಂಧ.